ಬಾಂಧವರೇ ಹಾಗೂ ಶಿಕ್ಷಕರೇ, ತಮಗೆಲ್ಲ ಕೂಡ ತಿಳಿದಿರುವ ಹಾಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಪ್ರಾರಂಭ ಆಗಿದೆ. ನಿರೀಕ್ಷಿತ ಮಟ್ಟದಲ್ಲಿ ಆ ಸಮೀಕ್ಷಾ ಕಾರ್ಯ ನಡೀತಾ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ಸರ್ಕಾರಕ್ಕೂ ಇದೆ, ನಮಗೂ ಇದೆ. ಈ ಸಂಬಂಧವಾಗಿ ಪ್ರತಿದಿನ ನೂರಾರು ಜನ ಶಿಕ್ಷಕರು, ನೌಕರರು ಅದರಲ್ಲಿರುವಂತಹ ಗೊಂದಲಗಳು, ಸಮಸ್ಯೆಗಳ ಬಗ್ಗೆ ಫೋನ್ ಮೂಲಕ ನಮ್ಮನ್ನ ಸಂಪರ್ಕಿಸಿದ್ದೀರಿ, ಮಾಹಿತಿಯನ್ನು ತಿಳಿಸಿದ್ದೀರಿ. ತಮ್ಮೆಲ್ಲ ಮಾಹಿತಿಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಗಮನಕ್ಕೆ ಇಂದು ಸಂಜೆ ಹೋಗಿ ನಾವು ಭೇಟಿಯನ್ನ ಮಾಡಿ ಎಲ್ಲ ಅಂಶಗಳನ್ನು ಕೂಡ ವಿವರವಾಗಿ ತಿಳಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಮನವಿಗೆ ಸಹಕ ಸಕಾರಾತ್ಮಕವಾದ ಸ್ಪಂದನೆ ನೀಡಿದ್ದಾರೆ. ಈ ಸಂಬಂಧವಾಗಿ ನಾಳೆ ಎಲ್ಲ ಡಿ ಸಿ ಅವರು ಮತ್ತೆ ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಯಲ್ಲಿ ಬಹಳಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವಂತ ನೂರಕ್ಕೆ ನೂರು ವಿಶ್ವಾಸದ ಮಾತುಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೂಡ ಸ್ಪಷ್ಟವಾದ ಭರವಸೆ ನೀಡಿದ್ದಾರೆ. ಹಾಗಾಗಿ ನಾಳಿನ ಮೀಟಿಂಗ್ ನಲ್ಲಿ ಏನೇನು ಅಪ್ಡೇಟ್ಸ್ ಅನ್ನ ಆಗ್ತದೆ ಅದನ್ನ ಹಿಂದುಳಿದ ವರ್ಗದ ಆಯೋಗದವರು ಸ್ಪಷ್ಟವಾಗಿ ತಮಗೆ ತಿಳಿಸ್ತಿದ್ದಾರೆ. ಒ ಟಿ ಪಿ ಇಶ್ಯೂ ಬಗ್ಗೆ ಇರ್ಬೋದು, ನಿಮ್ಗೆ ದೂರ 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 ಹಾಕಿರುವಂತಹ ವಿಚಾರಗಳಿರ್ಬೋದು, ಅದನ್ನ ಆನ್ಲೈನ್ ಆಪ್ ಅನ್ನ ಸರಳೀಕರಣುವಂತದ್ದಿರ್ಬೋದು, ಅಥವಾ ಆ ಬೇರೆ ಬೇರೆ ಇಶ್ಯೂಗಳು ಏನೇನು ಸಮಸ್ಯೆಗಳಿದೆ ಆ ಎಲ್ಲವಕ್ಕೂ ಕೂಡ ಪರಿಹಾರ ಕೊಡುವಂತ ಕೆಲಸವನ್ನ ನಾಳೆ ಸ್ಪಷ್ಟವಾಗಿ ಸರ್ಕಾರ ಕೊಡಲಿದೆ. ದಯಮಾಡಿ ಎಲ್ಲ ನೌಕರರು, ಶಿಕ್ಷಕರು ಈ ಕಾರ್ಯಕ್ಕೆ ಕೈ ಜೋಡಿಸಬೇಕು, ಸಹಕರಿಸಬೇಕು, ಅತಿ ಶೀಘ್ರದಲ್ಲಿ ಈ ಕಾರ್ಯವನ್ನು ಮುಗಿಸಬೇಕು ಅನ್ನುವಂಥ ವಿನಂತಿಯನ್ನು ಮುಖ್ಯಮಂತ್ರಿಗಳು ಕೂಡ ನಮಗೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಕಾರ್ಯದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಆ ಆಡಳಿತಾತ್ಮಕ ಮತ್ತೆ ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಬೇಕು ಅನ್ನೋದು ಕೂಡ ನಾವು ಹೇಳಿದ ಸಂದರ್ಭದಲ್ಲಿ ಅವರು ಕೂಡ ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ನೀಡಿದ್ದಾರೆ ಎಂಬತಕ್ಕಂಥ ಅಂಶವನ್ನು ತಮಗೆ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಖಂಡಿತ ನಾಳೆ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗಲಿದೆ ಅಂತ ಹೇಳಿಕೆ ನಾನು ಬಯಸ್ತೇನೆ. ಎಲ್ರಿಗೂ ಕೂಡ ಧನ್ಯವಾದ. ಬಾಂಧವರೇ ಹಾಗೂ ಶಿಕ್ಷಕರೇ, ತಮಗೆಲ್ಲ ಕೂಡ ತಿಳಿದಿರುವ ಹಾಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಪ್ರಾರಂಭ ಆಗಿದೆ. ನಿರೀಕ್ಷಿತ ಮಟ್ಟದಲ್ಲಿ ಆ ಸಮೀಕ್ಷಾ ಕಾರ್ಯ ನಡೀತಾ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ಸರ್ಕಾರಕ್ಕೂ ಇದೆ, ನಮಗೂ ಇದೆ. ಈ ಸಂಬಂಧವಾಗಿ ಪ್ರತಿದಿನ ನೂರಾರು ಜನ ಶಿಕ್ಷಕರು, ನೌಕರರು ಅದರಲ್ಲಿರುವಂತಹ ಗೊಂದಲಗಳು, ಸಮಸ್ಯೆಗಳ ಬಗ್ಗೆ ಫೋನ್ ಮೂಲಕ ನಮ್ಮನ್ನ ಸಂಪರ್ಕಿಸಿದ್ದೀರಿ, ಮಾಹಿತಿಯನ್ನು ತಿಳಿಸಿದ್ದೀರಿ. ತಮ್ಮೆಲ್ಲ ಮಾಹಿತಿಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಗಮನಕ್ಕೆ ಇಂದು ಸಂಜೆ ಹೋಗಿ ನಾವು ಭೇಟಿಯನ್ನ ಮಾಡಿ ಎಲ್ಲ ಅಂಶಗಳನ್ನು ಕೂಡ ವಿವರವಾಗಿ ತಿಳಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಮನವಿಗೆ ಸಹಕ ಸಕಾರಾತ್ಮಕವಾದ ಸ್ಪಂದನೆ ನೀಡಿದ್ದಾರೆ. ಈ ಸಂಬಂಧವಾಗಿ ನಾಳೆ ಎಲ್ಲ ಡಿ ಸಿ ಅವರು ಮತ್ತೆ ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಯಲ್ಲಿ ಬಹಳಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವಂತ ನೂರಕ್ಕೆ ನೂರು ವಿಶ್ವಾಸದ ಮಾತುಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೂಡ ಸ್ಪಷ್ಟವಾದ ಭರವಸೆ ನೀಡಿದ್ದಾರೆ. ಹಾಗಾಗಿ ನಾಳಿನ ಮೀಟಿಂಗ್ ನಲ್ಲಿ ಏನೇನು ಅಪ್ಡೇಟ್ಸ್ ಅನ್ನ ಆಗ್ತದೆ ಅದನ್ನ ಹಿಂದುಳಿದ ವರ್ಗದ ಆಯೋಗದವರು ಸ್ಪಷ್ಟವಾಗಿ ತಮಗೆ ತಿಳಿಸ್ತಿದ್ದಾರೆ. ಒ ಟಿ ಪಿ ಇಶ್ಯೂ ಬಗ್ಗೆ ಇರ್ಬೋದು, ನಿಮ್ಗೆ ದೂರ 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 ಹಾಕಿರುವಂತಹ ವಿಚಾರಗಳಿರ್ಬೋದು, ಅದನ್ನ ಆನ್ಲೈನ್ ಆಪ್ ಅನ್ನ ಅನ್ನುವಂಥದ್ದಿರ್ಬೋದು ಅಥವಾ ಆ ಬೇರೆ ಬೇರೆ ಇಶ್ಯೂಗಳು ಏನೇನು ಸಮಸ್ಯೆಗಳಿದೆ ಆ ಎಲ್ಲವಕ್ಕೂ ಕೂಡ ಪರಿಹಾರ ಕೊಡುವಂತ ಕೆಲಸವನ್ನ ನಾಳೆ ಸ್ಪಷ್ಟವಾಗಿ ಸರ್ಕಾರ ಕೊಡಲಿದೆ. ದಯಮಾಡಿ ಎಲ್ಲ ನೌಕರರು, ಶಿಕ್ಷಕರು ಈ ಕಾರ್ಯಕ್ಕೆ ಕೈ ಜೋಡಿಸಬೇಕು, ಸಹಕರಿಸಬೇಕು, ಅತಿ ಶೀಘ್ರದಲ್ಲಿ ಈ ಕಾರ್ಯವನ್ನು ಮುಗಿಸಬೇಕು ಅನ್ನುವಂಥ ವಿನಂತಿಯನ್ನು ಮುಖ್ಯಮಂತ್ರಿಗಳು ಕೂಡ ನಮಗೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಕಾರ್ಯದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಆ ಆಡಳಿತಾತ್ಮಕ ಮತ್ತೆ ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಬೇಕು ಅನ್ನೋದು ಕೂಡ ನಾವು ಹೇಳಿದ ಸಂದರ್ಭದಲ್ಲಿ ಅವರು ಕೂಡ ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ನೀಡಿದ್ದಾರೆ ಎಂಬತಕ್ಕಂಥ ಅಂಶವನ್ನು ತಮಗೆ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಖಂಡಿತ ನಾಳೆ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗಲಿದೆ ಅಂತ ಹೇಳಿಕೆ ನಾನು ಬಯಸ್ತೇನೆ. ಎಲ್ರಿಗೂ ಕೂಡ ಧನ್ಯವಾದ.